ಅಂತ ಹ ಹ ಶಾಂತಿ ಅಣ್ಣ ಒಂದ್ ನಿಮಿಷ ನಾ ಹೇಳಕ್ ಕೇಳ್ರಿ ಎಲ್ಲರೂ ಕರ್ಸಿರ್ತೀರಿ ಹೌದಾ ನಾ ಹೇಳ ಕೇಳಣ್ಣ ನೀನ್ ನಾ ಬೇಕತ್ತನ ಕರ್ಸಿ ನೀ ಬೇಕತ್ತನ ನಾ ಬಂದಿನಿ ಎಲ್ಲರಿಗೂ ಅವಕಾಶ ಕೊಡ್ಬೇಕು ಹಾ ಊಟ ಮಾಡಿ ಬಾಬು ಹಾಳ್ ಹೋಗ್ಬೇಕಾರ ಬೇಡ ನಾನೇ ಇರ್ತೀನಿ ಸಾವಿಬಿಡಣ

नतून संसद दिन नो डी गार्डल खिलुज़ तमामु नतून ನೋಡಿ दिन नो डी गाडल खिलु त हे अगलु गालियल गण के ट्रैक्टर फुल Eat

ಈಗ ನಮ್ಮ ಅರ್ದಿ ಅವಿ ನಮ್ಮ ಎಂಪಿ ಗಂಡೆಮಡಿ ಸಾಹೇಬರು ರಿಟೈರ್ಡ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಈ ಒಂದು ಗೀತಿಗೆ ಕಲಾಕಾನಿಕೆ ಕೊಟ್ಟರ ತಮ್ಮೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ ಇನ್ನು ಯಾರ ಕಲಾಕಾನಿಕೆ ಕೊಡುವರು ಇತ್ರ ಕ್ಯಾಶ್ ತಂದಿಲ್ಲ ಅಂದ್ರೆ ಫೋನ್ ಪೇನೂ ಮಾಡಬಹುದು ಆ ಸ್ಕ್ಯಾನರ್ ಸ್ಕ್ಯಾನರ್ ಇಲ್ಲಿ ಮೂರ ಅದಾವ ಆ ನಾವು ನಾಲ್ಕು ಜನ ಇದ್ದೀವಿ ಈಗ ಎಲ್ಲಾ ಆ ಬಾವಿ মামಾ ಅಯ್ಯೋ అగ్టడిростమనా ఇఔ ఠిభదా రొాష్ అహతాయా దిదన్ ఘ్ౕదారాయു southeast బాయạदి. జ్రారామ చిాస్యλά అహతస్స్యి ర౼ిదని. అాగ్రరా ఫైదిస్యా స్యా సిని � ನಾವು ಸರ್ಕಾರಕ್ಕೆ ಅಂಚಿಲ್ಲ ಅಂಜಿಲ್ಲ ನೀವು ಅಂಜೋದಿಲ್ಲ ಮೂರು ಬಿಟ್ಟಾರು ಊರಿಗೆ ಬಂದಾರ್ ನೀವು ಆಯ್ತು ನಾವು ನೋಡಿಲ್ಲ ನೋಡಿ ಆಗದ ನೋಡು ಏನಾಗಿ ನೋಡಿ ತಾವು ಮಕ್ಕಳಿಗೆ ಜನ್ಮ ಕೊಟ್ಬಿಟ್ಟೆ ಪಾರ್ವತಿ ಒಂದೊಂದು ಒಂದೊಂದು ಏನವ್ವ ಏನ ಏನ ಮುತ್ತು ಮೊತ್ತು ಯಾ ಮೊತ್ತ ಒಂದೊಂದು ಹರ್ಕದಕ್ಕೆ ಹೌದು ಹೇಗ

ನಿಂದು ಮದುವೆಗೆ ಹಾಗೆ ಆದ್ರೂ ನೀವು ನಾಲ್ಕು ಮಂದಿ ಅಕ್ಕ ಬಾರಿ ಹೋಗಿ ಒಟ್ಟು ಒಂದಾ ತಾಟ್ನೆ ತಿಂತೀವಿ ಒಂದ ಅರ್ಬಿ ಹಾಕೊಂತೀವಿ ಒಂದ ಹಣ್ಣು ತಿಂತೀವಿ ಊಟ ಊಟ ಒಂದ್ ಮಾಡ್ತೀವಿ ರೊಟ್ಟಿ ರೊಟ್ಟಿ ಎಲ್ಲಾರು ನಾಲ್ಕು ನಾಕ್ ತುಳು ಮಾಡ್ಕೊಂತ ನಾಲ್ಕು ಮಂದಿ ಸೇರಿ ಹಾಕೊಂತ ಮತ್ ಮಾವನಂತೆಕ ಮಾವನ ಅಂತಕ್ಕ ಚಾಪಾ ಕೊಡಾಕ್ ಹೋದಾಗ ಒಬ್ಬರ ಹೋಗ್ತೀರ ನಾಲ್ಕು ಮಂದಿ ಹೋಗಿರಪ್ಪ ನೀವೆ ಬರ್ಗಟ್ರಿ మడిచి అపి అంద కోటి రూపాయలు రూపాయ కొడుతీ దారి అప్ప అదంతే ఆర్శి నమ్మ అప్ప సోతారు సోతారంద్ర అప్ప అప్పణ ಲವ್ ಮಾಡಿದ ಹುಡುಗಿ ಬಿಡ್ತೀನಿ ಲವ್ ಮಾಡಿದ ಹುಡುಗಿ ಬಿಡ್ತೀನಿ ಈ ಕೆಲ ಎಮೋಷನಲ್ ಹೆಂಗ್ ಹೇಳತ್ತಿನ್ನ ಅವೇ ಮಗ್ಲ್ ಬರಬಾರ ಮೊದಲ ತಡದ ಮಳಿ ಆರ್ ಸಿ ಬಿಗೋಸ್ಕರ ಲವ್ ಮಾಡಿದ ಹುಡುಗಿ ಬಿಡ್ತೀವಿ ಆದ್ರೆ ಕಪ್ ಗೆದ್ದಿಲ್ಲ ಅಂತ ಆರ್ ಸಿ ಬಿ ಬಿಡು ಮಾನ್ಯ ಅಲ್ಲ ಅಪ್ಪಿ ಎಲ್ಲರೂ ಕಪ್ಪಿಗೋಸ್ಕರ ಆಡ್ತಾರ ಈ ಡೈಲಾಗ್ ಎತ್ತ ಮಾಡಿದ್ರೆ ಅಣ್ಣ ಎಲ್ಲರೂ ಕಪ್ಪಿಗೋಸ್ಕರ ಆಡ್ತಾರ ಆದ್ರೆ ಬಿ ಅವರು ಅಭಿಮಾನಿಗಳ ಪ್ರೀತಿಗೋಸ್ಕರ ಆಡ್ತಾರೆ ಅಭಿ ಎಷ್ಟು ಕಪ್ಪು ಗೆದ್ದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದೆ ಅನ್ನೋದು ಇಂಪಾರ್ಟೆಂಟ್ ಆಕೈತ್ರಿ ಚಾಲೆ ನಾವು ಎಷ್ಟು ಕುರಿ ಅದು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಆ ಕುರಿಯಾಗಿ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತ್ರಿ ನೀ ಎಲ್ಲಿ ಬರೋಕೆ ಮುದುಕಿ ಅಯ್ಯ ನಿಮ್ಮ ಕ್ರಾಸ್ ಆಗಿ ಐತಿ ಅಲ್ಲ ನಾವು ನಾಲ್ಕು ಜನ ಸಾಕಾಗಲ್ಲ ಸಾಕಾಗ ಕಿಸ್ ನಾಲ್ಕು ಮಂದಿ ಹಿಂಗಿರ್ಬೇಕಾದ್ರೆ ನಾವು ಹೆಂಗಿರ್ಬೇಕು ನಗತಾಳ ತಾಳ ಬೇಯ್ ಆ ಏನ್ ಇವ್ರೆಲ್ಲಾರ ಗಪ್ ಚುಪ್ ಮನೆಗೆ ಹೋಗಿ ಭೇಟಿಯಾಗನಿ ಯಾಕ ನಂಬರ್ ಕೊಡ್ತು ನಮ್ಮ ಓಡೋಗಕ್ಕಾಗಲ್ಲ ಅಲ್ಲ ಮುದುಕಿ ಹಾಂ ಅಮ್ಮನ ಹೆಸ್ರೇನು ಏನು ನಮ್ಮ ಹೆಸ್ರೇನು ಮುಜ್ಜಗೋಕತ್ತಕ್ಕ ಏಯ್ ಶಾಂತವ್ವ ಶಾಂತವ ಶಾಂತವ್ವ ನೀ ಶಾಂತವಾಗಿರು ಆ ಹೇಯ್ ಬಿಡ ಮಂದ್ಯಾಗ ಏನು ಮಾಡ್ರಿ ಓಡೋಗ್ತ ಓಕೆ ಥ್ಯಾಂಕ್ ಯು ನಾವು ಯಾವ ನಾ ಬರೀ ಸುಮ್ಮನೆ ಆಡಿಸಾಡೀನಿ ಮತ್ತೆ ನೀ ಕರೆನ ಬೆನ್ ಹತ್ತಿ ಓಕೆ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ನೃತ್ಯಗಾರ್ತಿಯರಿಂದ ಅದೇ ರೀತಿ ನಮ್ಮ ಕಲಾತನದ ಹೆಮ್ಮೆಯ ನೃತ್ಯಗಾರ್ತಿಯರು ವೇದಿಕೆ ಮೇಲೆ ಆಗಮಿಸಿದ್ದಾರೆ ಒಂದು ಸುಂದರವಾದ ನೃತ್ಯವನ್ನು ತೆಗೆದು ಬರ್ತಾ ನಮ್ಮ ಕಲಾತನದ ಇಬ್ಬರು ನೃತ್ಯಗಾರ್ತಿಯರು ಶ್ರುತಿ ಬಿಜಾಪುರ್ ಹಾಗೂ ಟೇಟು ವೇ ಹಾ ನಮ್ಮ ಮನೆ ಹೇಳಿ ನಮ್ ಯೂಟ್ಯೂಬರಿಗೂ ಒಂದು ಕಾರ್ಯಕ್ರಮದಾಗ ಏನ್ ನೆಡದಿರತ್ತೆ ಎಲ್ಲಾ ಡೀಟೇಲ್ಸ್ ಹಾಕ್ರಪ್ಪ ಮೇನ್ ಯೂಟ್ಯೂಬ್ ವ್ಯೂಸ್ ಆಗೋಸ್ಕರ ಕಟ್ ಮಾಡಿ ಪೀಸ್ ಅಂತ ಯಾಕಂದ್ರೆ ಇಲ್ಲಿ ಏನ್ ನಡ್ದಿರತ್ ನಿಮ್ ಅಡ್ಡ ಗೊತ್ತಿರತ್ರಿನಾ ಗೊತ್ತಿರಂಗಿಲ್ಲ ಅದಕ್ಕೆ ಹಾಕುದ್ರ ಒಟ್ಟು ಹಾಕ್ರಿ ಇಲ್ಲ ಕಟ್ ಮಾಡಿ ಹಾಕಬೇಡ್ರಿ ಯಾರಿಗೂ ಮಾಡಿದ್ರ ತಮಾಷೆಗಾಗಿ ಆದ್ರೆ ಇವತ್ತ ಮುದುಕಿ ಮ್ಯಾಗ ನಂಗೆ ಕ್ರಶ್ ಇಟ್ಟಿ ಬಿಡದ್ ಅಣ್ಣ ನಮ್ಮ ಹುಡುಗರಿಗೆ ಹೇಳ್ತিনা ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ಹ ಹನ್ನತ್ತಕ ಒಂದು ವರ್ಷದೊಳಗೆ 10 ಹುಡುಗರು ನಿಮ್ಮ ಹಿಂದೆ ಬೆನ್ನ ಹತ್ತಾರ ಮತ್ತೆ ಅಷ್ಟ ಬಾಳೆ ಮಾಡ್ತಿರ ನೀವು ಯಾರು ನೀವು ನಿನ್ನ ಹಿಂದೆ ಬೆನ್ನ ಹತ್ತಿದ್ರ ಗೋರಿ ಕಟ್ಟತ್ತಿ ಒಂದು ಎಕರೆದ ಹಿಂದೆ ಬೆನ್ನ ಹತ್ತಿದ್ರ ಅವನು ಮಣಗಣ್ಣ ಬೀಡಿಂಗ್ ಕಡತಿದ್ದಿ ಅಷ್ಟ ಬಾಳೆ ಮಾಡ್ತಾರ ನೀವು ಸ್ವಾಮಿನಾ ಸಡಲು ಬೆಳ್ಳೆ ಆಗೋದಲ್ಲ ನೀವು ಹಿಂಗೆ ಅಂತೀರಿ ಒಂದು ಹುಡುಗಿಯಿಂದ ಬೆನ್ನು ಹತ್ತಬೇಡ ಒಂದು ಎಕ್ರೆ ಇದರಿಂದ ಬೆನ್ನು ಹತ್ತತ್ ಮಾಮ್ಮ ನೀನು ನನ್ನ ಕೈಯಾಡಿಸ್ದಾ ನನಗೆ ಕೈ ಅಂದ್ರೆ ನನಗೆ ಸಮಾಧಾನ ಆಗುದಿಲ್ಲ ಹಾಂ ಎಷ್ಟು ಮಾಡ್ರಿ ನೀವು ಹುಡುಗಿಯರಿಂದ ಬೆನ್ನ ಹತ್ತುವುದಿಲ್ಲ ಅಂತ ನೀವು ಎಷ್ಟು ಬೇಕಾದಷ್ಟು ಗಟ್ಟಿ ಮನಸ್ಸು ಮಾಡ್ರು ನಿಮ್ಮ ಚಂಚಲ ಬುದ್ಧಿ ಅಬ್ಬಾ ಹುಡುಗಿ ಹೊಂಟ್ಸ್ರಾ ನೋಡತೈತಿ ಅಪ್ಪಾ ಸಾಫ ಹಾಂ ನಮ್ಮ ಹುಡುಗರು ನೋಡ್ತಾರಂತ ನಿಮ್ಮ ಹುಡ್ಗ್ಯಾರ ರೆಡಿಯಾಗಿ ರೋಡಿಗೆ ಬರ್ತಾರೆ ಹಾಂ ಹೌದಿಲ್ಲ ನಾವೇ ನೋಡುವರಿ ಇಲ್ಲ ಅಂದ್ರೆ ಇವ್ರು ಎಲ್ಲಿ ಬರ್ತಿದ್ರು ದೋಸ್ತ ಹೌದು ಹೌದು ನಾವು ನೋಡ್ತೀವಿ ಅಂತ ಗೊತ್ತಾದಲ್ಲ ಯಾರು ನೀವು ನಿಮ್ಮವ್ರು ನಮ್ಮ ಅಪ್ಪ ಬಡತನದಾಗ ಇದ್ದರು ನಮ್ಮವ್ವ ನಮ್ಮ ಅಪ್ಪ ಇನ್ನೊಬ್ರು ಮಕ್ಕಳು ನೋಡಿ ನನ್ನ ಮಗ ಮುಜುಗರ ಪಡ್ಕೊಬಡದು ಹಗಲಿ ರಾತ್ರಿ ತುಡುದು ಅರಿಬೇಗ ಹಾಕೊಂಡು ಅಡ್ಡಾಡತ್ತೀವಿ ನಾವು ನಿನ್ನ ನನ್ನ ತಪ್ಪು ಬೀನಾರು ನೋಡ್ತಾರೆ ಅಂತ ರೋಡಿಗೆ ಬರಂಗಿಲ್ಲ ನಾವು ಅಬಿ ನಾನು ನಮಗೆ ಮನಸ್ಸು ನೋಡಿ ಬರುವಕೆ ಬೇಕು ಹಾಂ ಪರ್ಸ್ ಪರ್ಸು ನೋಡಿ ಬರುವಕೆ ಬೇಕಾಗಿಲ್ಲ ನಮಗೆ ಮತ್ತ ಅದ ಇಲ್ಲಂದ್ರ ನಿಮ್ಮನ್ನ ಹೆಂಗೆ ಹೆಣ್ಮಕ್ಳ ಮನಸ್ಸು ಹಾ ಹಾ ದೇವಸ್ಥಾನ ಇದ್ದಂಗಂತ ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ ನಿಮ್ಮ ಮನಸ್ಸು ಎಲ್ಲರ ಒಳಗೆ ಹೋಗಿ ಪೂಜೆ ಮಾಡಿ ಬರ್ತಾರ ನಿಮ್ಮ ಮನಸ್ಸು ನಮ್ಮ ಮನಸ್ಸು ಸುಡಗಾಡಿದ್ದಂಗಂತ ಹಾ ಒಬ್ರ ಹೊಕ್ಕಾರ ಮತ್ತ ಸುಡಗಾಡಕ್ಕೆ ಹೋದ್ಮೇಲೆ ಹೊಳ್ಳೆ ಬರಲ್ಲ ದೇವಸ್ಥಾನ ಹತ್ರ ಕೈ ಮುಗುದ್ರ ದೇವರಿಗೆ ಹಾ ಕೈ ್ರೇನ ದೇವ್ರಿಗೆ ಬೆಲೆ ಊರಾಗ ನಮ್ಮಂತ ಉಡಾಳು ಸೊಳೆ ಮಕ್ಕಳಿದ್ರ ಹುಟ್ಟಿಗೆ ಯಾರಿಗೊಂದ ಬೆಲೆ ಹೆಚ್ಚಾಗಿ ವಾಯರ್ ಹಿಡಿದು ಎಲ್ಲಾ ಕಡೆ ಹೊಗಿ ಹೋಗಿ ಬರೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತು ಸಪೋರ್ಟ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ ಇವ್ರ ಇರ್ತಾರನ ಕೊನೆತನ ಕೊನೆತನ ಇರ್ಬೇಕು ನಾನು ಧನ್ಯವಾದಗಳು ಧನ್ಯವಾದಗಳು ಹೇಳ್ತಾ முந்திரிங்க வந்து சுந்தரண்டே மக்கள்